ಹೆಲೋ ಆಲ್, ಇಲ್ಲಿ ನೀವು ನೋಡ್ತಿದ್ದೀರಿ ಅಲ್ವಾ, ಇದು ಸಮೋಸ, ಹಾಗೆ ಇದು ಬಂದು ಜಿಲೇಬಿ, ಮತ್ತೆ ಅದು ಇದು ಚಟ್ನಿ, ಸ್ವೀಟ್ ಚಟ್ನಿ. ಇಲ್ಲಿ ನೋಡ್ತಿದ್ದೀರಿ ಅಲ್ವಾ, ಇದು ಸ್ವೀಟ್ ಚಟ್ನಿ. ಇದೆಲ್ಲ ನಾನು ಮನೇಲಿ ಮಾಡಿರೋದಲ್ಲ ಆಯ್ತಾ, ಇದೆಲ್ಲ ಪಾರ್ಸಲ್ ತಗೊಂಡ್ ಬಂದಿದ್ದು. ಇಲ್ಲಿ ಕೆಲವು ರೆಸ್ಟೋರೆಂಟ್ ಅಲ್ಲಿ ಮಾತ್ರ ನಮ್ಗೆ ಸಮೋಸ, ವಡಪಾವ್ ಅದೆಲ್ಲ ಸಿಗತ್ತೆ, ಅದನ್ನೇ ಪಾರ್ಸಲ್ ತಗೊಂಡ್ ಬಂದಿದ್ದು. ಹಾಗೆ ಇದನ್ನ ನಾನು ನಿಮ್ಗೆ ಯಾಕೆ ತೋರಿಸ್ತಿದ್ದೀನಿ ಅಂತಂದ್ರೆ, ಎಲ್ಲ ಅನ್ಕೊಳ್ತೀರಾ ಓ ಅಬ್ರಾಡ್ ಅಲ್ಲಿ ಇದ್ದಾರೆ ಹಾಗಿರತ್ತೆ ಹೀಗಿರತ್ತೆ ಅಂತ. ಹಾಗೇನಿಲ್ಲ. ಏನಂದ್ರೆ ನಾವು ಊರಲ್ಲಿ ಏನೆಲ್ಲ ತಿಂತೀವಲ್ಲ, ಎಷ್ಟು ಮಿಸ್ ಮಾಡ್ಕೊಳ್ತೀವಿ. ಇಲ್ಲಿ ಇಲ್ಲಿ ಏನ್ ಸಿಗುತ್ತೋ ಅದನ್ನೇ ನಾವು ತಿನ್ಬೇಕಾಗತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು, ಅದ್ರಲ್ಲಿ ಚಟ್ನಿ ಇಷ್ಟೇ ಕೊಟ್ಟಿದಾರ ಅಂತ ಅನ್ಕೋಬೇಡಿ, ತುಂಬಾನೇ ಕೊಟ್ಟಿದ್ರು. ಅದನ್ನ ನಾನು ಏನ್ ಮಾಡಿದೆ ಅಂತಂದ್ರೆ 2 ಬಾಕ್ಸ್ 2 ಪಾರ್ಸಲ್ ಮಾಡಿದ್ವಿ. ಹಾಗೆ ಇವ್ರ ಫ್ರೆಂಡಿಗೆ ಕಳ್ಸಿದ್ದೆ, ಅಂದ್ರೆ ನನ್ನ ಹಸ್ಬೆಂಡ್ ಅವರ ಫ್ರೆಂಡಿಗೆ ಕಳ್ಸಿದ್ದು. ನಾನು ಸ್ವಲ್ಪ ಇಟ್ಕೊಂಡೆ, ಯಾಕೆಂದ್ರೆ ನನ್ನ ಹಸ್ಬೆಂಡಿಗೂ ಸಹ ಅಷ್ಟೇನು ಇಷ್ಟ ಇಲ್ಲ ಅದು ಸ್ವೀಟ್ ಚಟ್ನಿ, ನನ್ಗೂ ಕೂಡ ಅಷ್ಟೇನು ಇಷ್ಟ ಇಲ್ಲ, ಹಾಗಾಗಿ ಸ್ವಲ್ಪ ಇಟ್ಕೊಂಡೆ. ಅದಾದ್ಮೇಲೆ ಸಮೋಸದ ಜೊತೆ ಮತ್ತೊಂದು ಚಟ್ನಿ ಕೊಡ್ತಾರೆ, ಅದು ಗ್ರೀನ್ ಚಿಲ್ಲಿ ಪೇಸ್ಟ್ ಇದೆ ಅಲ್ವಾ, ಅದ್ ಆ ತರ ಮಾಡಿ ಕೊಡ್ತಾರೆ. ಅದು ಕೂಡ ನಾವು ಇಟ್ಕೊಂಡಿಲ್ಲ, ಅದನ್ನು ಕೂಡ ನಾನು ಅವರಿಗೆ ಕಳಿಸಿದ್ದೆ. ಹಾಗೆ ಇದು ಜಿಲೇಬಿ, ಇದು ಜಿಲೇಬಿ ಅಂತಂದ್ರೆ ಜಿಲೇಬಿ ಮೇಲೆ ವೈಟ್ ಪೌಡರ್ ಇದೆ ಅಲ್ವಾ, ಅದು ಬಂದು ಬಾದಾಮಿದು, ಬಾದಾಮಿನ ಅವರು ಇದು ಮಾಡಿ ಪೌಡರ್ ಮಾಡಿ ಹಾಕಿರುವಂತದ್ದು ಆಯ್ತಾ. ಇದು ಮತ್ತೆ ಸಮೋಸ ಎರಡೇ ಇದೆ, ಮತ್ತೆ ವಡಪಾವ್ ಸಹ ಪಾರ್ಸಲ್ ಮಾಡಿ ತಗೊಂಡ್ ಬಂದಿತ್ತು. ಅದನ್ನ ನಾನು ಇವ್ರ ಫ್ರೆಂಡಿಗೆ ಕಳ್ಸ್ಕೊಟ್ಟಿದ್ದೆ. ಹಾಗೆ ಇದಿಷ್ಟು ಇದೆ, ಇವಾಗ ಇದನ್ನ ತಿನ್ಬೇಕು. ನೀವು ಅನ್ಕೊಂತಿರ್ಬೋದು ಎಷ್ಟು ದೊಡ್ಡ ದೊಡ್ಡಕಿದೆ ಎಲ್ಲ ಸಮೋಸ ಅಂತ. ಇದೇ ತರ ಸಿಗೋದು, ಚಿಕ್ಕ ಚಿಕ್ಕ ಸಮೋಸ ಎಲ್ಲ ಇಲ್ಲಿ ಸಿಗೋದಿಲ್ಲ. ಇಲ್ಲಿ ಮುಂಬೈಯಲ್ಲಿ ಇದ್ದವರಿಗೆಲ್ಲ ಗೊತ್ತಿರ್ಬೋದು, ಈ ತರ ದೊಡ್ಡ ದೊಡ್ಡ ಸಮೋಸನೇ ಮುಂಬೈಯಲ್ಲಿ ಎಲ್ಲ ಸಿಗೋದು. ಹಾಗೆ ಮತ್ತೆ ನಮ್ಗೆ ಇಲ್ಲಿ ಜಿಲೇಬಿ ಸಹ ತುಂಬಾ ಕಡಿಮೆ ರೆಸ್ಟೋರೆಂಟ್ ಅಲ್ಲಿ ಸಿಗೋದು, ಒಂದೆರಡು ರೆಸ್ಟೋರೆಂಟ್ ಅಲ್ಲಿ ಎಷ್ಟು ಜಿಲೇಬಿ ಸಿಗೋದು, ಅದನ್ನೇ ತಗೊಂಡ್ ಬಂದಿರುವಂತದ್ದು. ತುಂಬಾ ಐಟಮ್ಸ್ ಎಲ್ಲ ಸಿಗತ್ತೆ ಅಲ್ಲಿ. ನಾವು ಇದನ್ನ ಮಾತ್ರ ಇವತ್ತು ಪಾರ್ಸಲ್ ತಗೊಂಡ್ ಬಂದಿದ್ವಿ. ಹಾಗೆ ಇಲ್ಲಿ ತುಂಬಾ ರೆಸ್ಟೋರೆಂಟ್ಸ್ ಎಲ್ಲ ಇದೆ, ನಾನ್ ವೆಜ್ ಇದು ಮತ್ತೆ ವೆಜ್ ಹೋಟೆಲ್ ಎಲ್ಲ ಇದೆ. ಬಟ್ ನಾವು ಕೆಲವೊಮ್ಮೆ ಮಾತ್ರ ಹೋಗಿ ಹೊರಗಡೆ ತಿಂತೀವಿ, ಇಲ್ಲಾಂದ್ರೆ ಆಲ್ಮೋಸ್ಟ್ ನಾನೆಲ್ಲ ಮನೇಲೆ ಪ್ರಿಪೇರ್ ಮಾಡ್ತೀನಿ. ಅಬ್ರಾಡಲ್ಲಿ ಯಾರೆಲ್ಲ ಇರ್ತಾರೆ ಅವರಿಗೆ ಗೊತ್ತಿರುತ್ತೆ, ಈ ನಿಜವಾಗಿಯೂ ಫಸ್ಟ್ ಎಲ್ಲರೂ ಮಿಸ್ ಮಾಡ್ಕೊಳ್ಳುವಂಥದ್ದು ನಮ್ಮ ಊರನ್ನ. ಹಾಗೆ ಅದಾದ್ಮೇಲೆ ಫುಡ್ ಅಂತೂ ಎಲ್ಲರೂ ಮಿಸ್ ಮಾಡ್ಕೋತಾರೆ. ಯಾಕಂದ್ರೆ ಇಲ್ಲೆಲ್ಲ ಫ್ರೋಸನ್ ಸಿಗುತ್ತೆ ನಮ್ಗೆ. ಇವಾಗ ಫಿಶ್, ಚಿಕನ್ ಅದನ್ನೆಲ್ಲ ಫ್ರೆಶ್ ಸಿಗುತ್ತೆ, ಹಾಗೇನಿಲ್ಲ, ಆದ್ರೆ ತುಂಬಾ ಕಮ್ಮಿ ಫ್ರೆಶ್ ಸಿಗೋದು, ಎಲ್ಲ ಫ್ರೋಸನ್ ಅಲ್ಲೇ ಇರುತ್ತೆ. ಬಟ್ ನಮ್ಮ ಊರಲ್ಲಿ ಹಾಗಲ್ಲ ಅಲ್ವಾ, ಎಲ್ಲದೂ ಕೂಡ ವೆಜಿಟೇಬಲ್ಸ್ ಆಗಿರ್ಬೋದು, ವೆರೈಟಿ ವೆಜಿಟೇಬಲ್ಸ್ ಸಿಗುತ್ತೆ, ಫಿಶ್ ಸಿಗುತ್ತೆ, ಚಿಕನ್, ಮಟನ್ ಏನ್ ತಿಂತೀರಾ ಯಾವ್ದ್ ಬೇಕಾದ್ರೂ ತಗೋಬಹುದು. ಹೊರಗಡೆ ಹೋಗಿ ಸ್ಟ್ರೀಟ್ ಫುಡ್ ಆಗಿರ್ಬೋದು, ಯಾವ್ದ್ ಬೇಕಾದ್ರೂ ತಿನ್ಬಹುದು. ಬಟ್ ನಮ್ ಇಲ್ಲಿ ಎಲ್ಲ ಹಾಗಲ್ಲ, ನಮ್ಗೆ ಕೆಲವ್ದು ರೆಸ್ಟೋರೆಂಟ್ ಮಾತ್ರ ಇರುತ್ತೆ, ಅದ್ರಲ್ಲಿ ಹೋಗಿ ಅದನ್ನೇ ತಗೊಂಡ್ ಬರ್ಬೇಕಾಗತ್ತೆ, ಅದನ್ನೇ ತಿನ್ಬೇಕು. ಮತ್ತೆ ಬೇರೆ ಬೇಕು ಅಂತಂದ್ರೆ ನಾವು ಇಂಡಿಯಾಕ್ ಹೋದಾಗ್ಲೇ ನಾವು ಅನ್ಕೊಳ್ಳೋದು ಏನೆಲ್ಲ ತಿನ್ನಕ್ಕಾಗತ್ತೆ ಅದನ್ನೆಲ್ಲ ತಿನ್ಕೊಂಡ್ ಬರ್ಬೇಕು. ಮತ್ತೆ ಏನ್ ಸಿಗತ್ತೆ ಅದನ್ನ ಊರಲ್ಲಿ ಏನೆಲ್ಲ ನಮ್ಗೆ ತಗೊಂಡ್ ಬರೋಕ್ಕಾಗತ್ತೆ ಅದನ್ನೆಲ್ಲ ತಗೊಂಡ್ ಬರೋದು. ನಾನು ಆಲ್ಮೋಸ್ಟ್ ರೆಡ್ ಚಿಲ್ಲಿ ತಗೊಂಡ್ ಬರ್ತೀನಿ, ಆಮೇಲೆ ಪೆಪ್ಪರ್, ಬ್ಲ್ಯಾಕ್ ಪೆಪ್ಪರ್ ಇದನ್ನ ತಗೊಂಡ್ ಬರ್ತೀನಿ. ಅದಾದ್ಮೇಲೆ ತುಂಬಾ ಸ್ವೀಟ್ಸ್ ಎಲ್ಲ ತಗೊಂಡ್ ಬರ್ತೀನಿ ಬರುವಾಗ. ಇಲ್ಲಿ ಕೂಡ ವೆಜಿಟೇಬಲ್ಸ್ ಎಲ್ಲ ಸಿಗತ್ತೆ, ತುಂಬಾ ವೆಜಿಟೇಬಲ್ಸ್ ಸಿಗತ್ತೆ. ಇವರು ಆನಿಯನ್, ಪೊಟ್ಯಾಟೊ ಎಲ್ಲ ಜಾಸ್ತಿ ತಿಂತಾರೆ. ಆಮೇಲೆ ಬೆಳ್ಳುಳ್ಳಿ ಇದೆಲ್ಲ ಸಿಗತ್ತೆ. ಮತ್ತೆ ನಾನು ಹೇಳೋದಾದ್ರೆ ನಮ್ಗೆ ಇದು ಪಾಲಕ್ ಎಲ್ಲ ಇದೆಯಲ್ವಾ, ಸ್ಪಿನಚ್ ಅದೆಲ್ಲ ಸಿಗತ್ತೆ, ಬಸಳೆ ಸೊಪ್ಪು ಸಿಗತ್ತೆ. ಆಮೇಲೆ ಹರಿವಿಗೆ ಸೊಪ್ಪು, ಹರಿವೆ ಸೊಪ್ಪಲ್ಲ ಅದು, ಹರಿವೆ ಸೊಪ್ಪು ಇದೆಲ್ಲ ಸಿಗತ್ತೆ. ಕೆಲವು ಐಟಮ್ ಮಾತ್ರ ಸಿಗೋದಿಲ್ಲ. ಆಮೇಲೆ ಫಿಶ್ ಹಾಗೆ ಕೆಲವುದು ಕ್ರಾಕರ್ ಫಿಶ್ ಅದೆಲ್ಲ ನಮ್ಗೆ ಫ್ರೆಶ್ ಆಗಿ ಸಿಗತ್ತೆ, ಫ್ರೋಸನ್ ಅಲ್ಲ, ಫ್ರೆಶ್ ಆಗಿ ಸಿಗತ್ತೆ. ಆಮೇಲೆ ಕಿಂಗ್ ಫಿಶ್ ಇದೆಲ್ಲ. ಆಮೇಲೆ ಚಿಕನ್ ಕೂಡ, ಚಿಕನ್ ಇಲ್ಲಿ ಎಲ್ಲ ಜಾಸ್ತಿ ಟರ್ಕಿ ಚಿಕನ್ ತಿಂತಾರೆ. ಅದೊಂದು ಸ್ವಲ್ಪ ಹಾರ್ಡ್ ಹಾರ್ಡ್ ಚಿಕನ್ ಅದು. ಅದ್ ಬಿಟ್ರೆ ಕೆಲವು ಕಡೆಯಲ್ಲೆಲ್ಲ ಸಾಫ್ಟ್ ಚಿಕನ್ ಸಿಗತ್ತೆ. ಮತ್ತೆ ಇಲ್ಲಿ ಸಹ ಆಯಿಲ್ ಎಲ್ಲ ಗ್ರೌಂಡ್ ನಟ್ ಆಯಿಲ್ ತುಂಬಾ ಯೂಸ್ ಮಾಡ್ತಾರೆ ಇಲ್ಲಿ. ನಮ್ ಕಡೆ ಸಹ ಗ್ರೌಂಡ್ ನಟ್ ಆಯಿಲ್ ತುಂಬಾ ಯೂಸ್ ಮಾಡ್ತಾರೆ ಅಲ್ವಾ, ಹಾಗೆ ಇಲ್ಲಿ ಕೂಡ ಜಾಸ್ತಿ ಯೂಸ್ ಮಾಡ್ತಾರೆ. ಅದಾದ್ಮೇಲೆ ಸನ್ಫ್ಲವರ್ ಆಯಿಲ್ ಮತ್ತೆ ಮಸ್ಟರ್ಡ್ ಆಯಿಲ್ ಎಲ್ಲ, ಕೊಕೊನಟ್ ಆಯಿಲ್ ಕೂಡ ಯೂಸ್ ಮಾಡ್ತಾರೆ. ಬಟ್ ಕುಕ್ಕಿಂಗಿಗೆಲ್ಲ ಕಮ್ಮಿ ಯೂಸ್ ಮಾಡೋದು. ಮತ್ತೆ ಬೇಳೆ, ಅಕ್ಕಿ ಇದೆಲ್ಲವೂ ಕೂಡ ಇಲ್ಲಿ ಇಂಪೋರ್ಟ್ ಮಾಡ್ಕೊಳ್ತಾರೆ. ಇಂಪೋರ್ಟ್ ಮಾಡ್ಕೊಂಡಿರೋದನ್ನೇ ನಾವು ತಗೊಳ್ಳೋದು. ಹಾಗಾಗಿ ಇಲ್ಲಿ ವೆರಿ ಎಕ್ಸ್ಪೆನ್ಸಿವ್, ತುಂಬಾ ತುಂಬಾ ಎಕ್ಸ್ಪೆನ್ಸಿವ್ ಇರುತ್ತೆ ಎಲ್ಲ ಐಟಮ್ಸು ಸಹ. ತೊಗರಿ ಬೇಳೆ ಮತ್ತೆ ಹೆಸರು ಬೇಳೆ, ಹೆಸರು ಕಾಳು, ಹಾಗೆ ಯಾವುದೇ ಬೀನ್ಸ್ ಐಟಮ್ ತಗೊಳಕ್ ಹೋದ್ರು ಕೂಡ ತುಂಬಾ ಎಕ್ಸ್ಪೆನ್ಸಿವ್ ಆಗಿಯೇ ಇರುತ್ತೆ. ಎಲ್ಲದನ್ನು ಇಂಪೋರ್ಟ್ ಮಾಡ್ಕೊಳ್ಳೋದಲ್ವಾ, ಅದಕ್ಕಾಗಿ. ಆಮೇಲೆ ವೈಟ್ ರೈಸ್ ಬಂದು ಇದನ್ನೆಲ್ಲ ನಾನು ನಿಮ್ಗೆ ತೋರಿಸ್ತೀನಿ ಆಯ್ತಾ. ಇದೆಲ್ಲ ವಿಡಿಯೋ ಮಾಡಿ ತೋರಿಸ್ತೀನಿ, ಯಾವ ತರ ಇರುತ್ತೆ, ಯಾವ ತರ ಪ್ಯಾಕೆಟ್ ಇರುತ್ತೆ ಅಂತ ಹೇಳಿ. ನಿಮ್ಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತವಾಗಿಯೂ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ನಿಮಗೆ ಯಾವ ಥರ ವಿಡಿಯೋ ಬೇಕು ಅಂತ. ನಾನು ಖಂಡಿತವಾಗಿಯೂ ಅದನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ನಿಮ್ಮ ಸಪೋರ್ಟ್ ತುಂಬ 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 ಮುಖ್ಯ. ಯಾಕಂದರೆ ಇವಾಗ ಇದಿನ್ ಹೊಸ ಚಾನೆಲ್ ನಾನು ಓಪನ್ ಮಾಡಿರೋದ್ರಿಂದ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾನೇ ಮುಖ್ಯ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ಲರಿಗೂ thank you all, bye bye ಎಲ್ಲರಿಗೂ.